ಒಬ್ರು ಮಾತಾಡಿ ರಾಜೀನಾಮೆ ಏನ್ ಅನುದಾನ ಕೊಟ್ಟಿದ್ದಂತ ವಿಶೇಷ ಅನುದಾನ ಅಂತ ಇದೆಯಾ ಬಜೆಟ್ನಲ್ಲಿ ಸಿಎಂ ಸಿಎಂ ಅನುದಾನ ಅಂತ ಇದೆಯಾ ಹೇಳ್ತಾರಪ್ಪ ನಾವು ಗ್ರಾಂಟ್ಸ್ ಕೊಡೋದನೆಲ್ಲ ಅನ್ನೋದು ವಿಶೇಷ ಅನುದಾನ ಅಂತ ಕರೀತಾರೆ ಅದು ಸಿ ಎಂ ಅನುದಾನ ಅಂತ ಇಲ್ಲ ವಿಶೇಷ ಅನುದಾನ ಕೊಡ್ಬೇಕಾದ್ರೂ ಕೊಡೋದ್ ಕಡೆ ಕೊಡ್ತೀವಿ ಅಷ್ಟೇ ಕರೆದು ಮಾತಾಡ್ತೀವಿ ಸದ್ಯ ಸಚಿವರು ರಾಜೀನಾಮೆ ಕೊಡ್ಬೇಕು ಯಾಕಂದ್ರೆ ಹಿಂದೆ ನಡೆದಂತ ಅನೇಕ ಪ್ರಕರಣಗಳಲ್ಲಿ ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸಿದ್ದಾರೆ ಹಾಗಾಗಿ ಜಮೀರ್ ಅಹಮದ್ ರಾಜೀನಾಮೆ ಕೊಡ್ಬೇಕಂತ ಹೇಳ್ಬಿಟ್ಟು ನಿಮ್ಮದೇ ಪಕ್ಷದ ಶಾಸಕರು ತಿಳಿದು ಅಂತ ಹೇಳ್ತಾರೆ ಗೊತ್ತಿಲ್ಲ ನನಗೆ ಯಾವ ಸನ್ನಿವೇಶದಲ್ಲಿ ಹೇಳಿದ್ದಾರೆ ಅಂತ ಗೊತ್ತಿಲ್ಲ ನನಗೆ ನಾನು ತಿಳ್ಕಳ್ತೀನಿ ನಾನಲ್ಲೇ ಇನ್ವೈಟ್ ಮಾಡೋರು ಯಾರು ಇನ್ವೈಟ್ ಮಾಡೋರು ನಾನು ರಾಯಚೂರು ಬಪ್ಪ ಅಂತ ಕೇಳಿದ್ದೆ ಅವರು ನನ್ನ ಕರೆದಿಲ್ಲ ಬರಲ್ಲ ಅಂತ ಹೇಳಿದ ಇಪ್ಪತ್ತೈದನೇ ತಾರೀಕು ಬರ್ತೀನಿ ಅಂತ ಹೇಳಿದ ಪಾಪ ಇಪ್ಪತ್ತೈದಕ್ಕೆ ತಪ್ಪದೆ ಬಂದು ಭೇಟಿ ಆಗುವಂತ ಹೇಳಿದ ಕಲ್ಯಾಣ ಕಲ್ಯಾಣ ಕನ್ನಡ ಭಾಗದಲ್ಲಿ ಕಲ್ಯಾಣ ಕರ್ನಾಟಕ ಭಾಗದ ಭಾಗದಲ್ಲಿ ಕಲ್ಯಾಣ ಕನ್ನಡ ಭಾಗದಲ್ಲಿ ಎಸ್ ಎಲ್ ಸಿ ಪ ಎಸ್ ಎಲ್ ಸಿ ಪರ್ಸೆಂಟೇಜ್ ಪರ್ಸ್ ಡಿಕ್ಲೇನ್ ಆಗಿದೆ ಡಿಕ್ಲೇನ್ ಆಗಿದೆ ಡಿಕ್ಲೇನ್ ಆಗಿದೆ ಇಲ್ಲಿ ಮೇ ಮುಖ್ಯ ಕಾರಣ ಅಂತಂದ್ರೆ ಇಪ್ಪತ್ತಾರು ಸಾವಿರ ಇಪ್ಪತ್ತಾರು ಸಾವಿರ ಶಿಕ್ಷಕರ ಕೊರತೆಯಿಂದಾಗಿ ಅದು ಡಿಕ್ಲೇನ್ ಆಗೈತೆ ಇಲ್ಲವೋ ಹೊಸ್ದಾಗಿ ಶಿಕ್ಷಕರನ್ನ ನೇಮಕ ಮಾಡ್ಕೋಬೇಕು ಅಂತ ಹೇಳಿದ್ದೀನಿ ಆದೇಶ ಆದೇಶ ಹೊಸ್ದಾಗಿ ನೇಮಕ ಟೀಚರ್ಗಳನ್ನ ನೇಮಕ ಮಾಡಕತ್ತಾರ ಇವತ್ತೇನು ಎಸ್ ಎಸ್ ಎಲ್ ಸಿನಲ್ಲಿ ಪಿ ಯು ಸಿನಲ್ಲಿ ಡಿಕ್ಲೇನ್ ಆಗಿದೆ ಹೈದ್ರಾಬಾದ್ ಕರ್ನಾಟಕದಲ್ಲಿ ಅದು ಮೇಲ್ಕಿ ಬರ್ತಕ್ಕಂಥ ಪ್ರಯತ್ನ ಮಾಡ್ತೀವಿ ಹೇಳಿದ್ರೆ ನಾನು ನನ್ನ ಜೊತೆ ನನ್ನ ಜೊತೆ ಮಾತಾಡ್ತೀನಿ ಬಿಡಪ್ಪ ನೀನು ಸಮಾಧಾನ ಅಸಮಾಧಾನ ಹೋಗ್ಲಾಡಿಯಾ ಅಸಮಾಧಾನ ಹೋಗ್ಲಾಡಿಸ್ ನಾನು ಕರೆದು ಮಾತಾಡ್ತೀನಿ ನಾನು ಅಕ್ರಮ ಗಣಿಗಾರಿಕೆ ನಮ್ಮ ಕಾಲದಲ್ಲೆಲ್ಲ ನಡೆದಿರೋದು ಹಿಂದೆ ನಡೆದಿರೋದನ್ನ ಅದನ್ನು ತ್ವರಿತ ಮಾಡಿ ವಿಶೇಷ ಕೋರ್ಟ್ ಮಾಡಿ ಅಂತ ಹೇಳಿದ್ದಾರೆ ವಿಶೇಷ ಕೋರ್ಟ್ ಮಾಡಿ ಬಾಕಿ ಬರಬೇಕಾಗಿರ್ತಕ್ಕಂಥದ್ದನ್ನೆಲ್ಲ ವಸೂಲು ಮಾಡಿ ಅಂತ ಹೇಳಿದ್ದಾರೆ ಅಷ್ಟೇ